ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s24 ಚಾನಲ್ಗೆ. ಇವತ್ತೇನಪ್ಪ ಹೊಸ ಪ್ಲೇಸ್ ತೋರ್ಸಾತೇವೆ ಅಂತ ವಿಚಾರ ಮಾಡತ್ತೀರೇನ್ರಿ? ಗಂಗಿಬಾಯಿ ರೆಸಾರ್ಟಿಗೆ ಬಂದೇವಿ ನೋಡ್ರಿ ಇವತ್ತು ನಾವು. ಇದೊಂದು ಸ್ವಲ್ಪ ನಂಗೆ ಮಸ್ತ್ ಅದ ನೋಡ್ರಿ ರೆಸಾರ್ಟ್ ಮಾತ್ರ. ಸ್ಟಾರ್ಟಿಂಗ್ ಮಾತ್ರ ಒಂದು ಪೌಂಡ್ ಗತೆ ಅದು ಮಾಡಿದ್ರ, ಆಮ್ಯಾಗ ಇಲ್ಲೆಲ್ಲ ಇಟ್ಟಾರ.
ಇಟ್ಟಿರ್ಬೇಕು ನೋಡ್ರಿ.
ಬೇಕಾದ್ರೆ ನೀವು ಮನೆಗೆ ತೊಗೊಂಡ್ ಹೋಗ್ತೀರಿ ಅಂತಂದ್ರೆ ಪರ್ಚೇಸ್ ಮಾಡ್ಬೋದ. ಸಣ್ಣವ್ರಿಗೆ, ಸಣ್ಣ ಹುಡುಗರಿಗೆ ಫುಲ್ ಎಂಜಾಯ್ಮೆಂಟ್ ಆಗ್ತೈತಿ. ಬಟ್ ನಮ್ ದೊಡ್ಡವ್ರಿಗೆ ಅಂತ ಪರಿ ಏನಿಲ್ಲ, ಸ್ವಲ್ಪ ಬೋರ್ ಅನಿಸ್ತ್ರಿ ನನ್ಗೆ ಕಂಪೇರ್ ಟು ಬೇರೆ ರೆಸಾರ್ಟಿಗೆ. ಬರ್ರಿ ಹಂಗ ಹೋಗೋಣ ಅಂತ ಮುಂದೆ.
ಅಯ್ಯ, ಇದು ಕೊಟ್ಟಿದ್ಲಲ್ರಿ, ನಮ್ಮ ಮನ್ಯಾಗ ಐತ್ರಿ ಇಂಥದ್. ನಿಮ್ಗ ಗುಲಾಬಿ ಅಂಟ್ ಕೊಟ್ರ ಅವ್ರ, ನಿಮ್ಗೊಂದ್ ಆಶಾ ನಮ್ಗೊಂದ್ ಆಶಾ ಕೊಟ್ರಲ್ಲ ಅವ್ರ ಕುಲಕರ್ಣಿ ಇಂಥದ ಐತ್ರಿ.
ನೋಡ್ರಿ, ನಾವಿಲ್ಲ ಬೀಗ್ ತಂದ್ ಕತಿ ಮಾತಾಡತ್ತೇವಿ. ಆಮ್ಯಾಗ ಹಿರಿಯರು ಅದಾರಿ, ಹುಡುಗಿದ್ನರಿ, ಹುಡುಗ ಇದ್ದಿದ್ದಿಲ್ಲ. ಅದು ನಡಿತೈತ್ ಬಿಡ ಅಂತೇಳಿ ಹಂಗ ಹಂಗಟ್ ಹಿಂಗಟ್ ಮಾಡಿ ದೊಡ್ಡ ದೊಡ್ಡ ಹಿರಿಯರೆಲ್ಲಾರು ಸೇರಿ ಬೀಗ್ ತಂದ್ ಮಾತುಕತೆ ಮಾಡಿ ಮುಗ್ಸೇವಿ. ನಮ್ ಕಡೆ ನಾವು ಬೀಗ್ ತಂದ್ ಕತಿ ಅಂತೇಳಿ ಮಾತುಕತೆ ಅಂತೀವಿ, ನಿಮ್ ಕಡೆ ಏನಂತೀರಿ ಕಮೆಂಟ್ ಮಾಡಿ ತಿಳಿಸ್ರಿ.
ಹುಡುಗಿ ಕೇಳಾಕ್ ಬಂದಾರ ಇದು ಮಾಡೋದು. ನಮ್ ಹುಡುಗಿ ಮನ್ಯಾಗ, ನಮ್ ಹುಡುಗಿ ಮನ್ಯಾಗ ಇಲ್ಲಿ ಹೆಣಗಂಡ.
ಹಿರಿಯರ ಬಿಡು ನೀವು.
ಅಲ್ಲ, ಹುಡುಗಲ್ಲ, ಹುಡುಗಿ, ಹುಡುಗಿ.
ಹುಡುಗಿ ಇಲ್ಲ, ಈ ಹುಡುಗನ್ ಕರ್ಕೊಂಡ್ ಹೊಂಟೇವ್ ಅಂತ ತಿಳ್ಕೊಂಡು ನಾವು ಹುಡುಗ್ಯಾರ ಬಂದೇವಿ ಈಗ. ಹುಡುಗನ್ ಕರ್ಕೊಂಡ್ ಹೋಗಾಕ್ ಬಂದೇವ್ ನಾವು ಉಲ್ಟಾ. ಇದು ಹುಡುಗಾರಿ.
ಅಂಜಲಿ ಹುಡುಗಿ ನಮ್ದು.
ಸ್ಟಾರ್ಟ್ ಆತ?
ಹಾ, ಸಾಕ್, ಈಗ ಬರ್ತೇನೆ ನೋಡು. ಅಲ್ಲ, ನೀವ್ ಏನ್
ಹುಡುಗ ಹೆಂಗ
ಸಣ್ಣ ಹುಡುಗರ್ನ ಕರ್ಕೊಂಡ್ ಬರ್ಬಾರ್ದ್ರಿ ನೀವು ಇಂಥ ಮಾತುಕತೆ.
ಇಲ್ರಿ, ಹುಡುಗ ಹೆಂಗದಾನ್ರಿ? ನಮಗೂ ಮನಸ್ ಬಂದಿತ್ತೆ.
ಚೊಕ್ಕದ ನೋಡ್, ಬೆನ್ನ ಹೊಡ್ದ್ ಕುಂತಾನ್ ನೋಡ್.
ಏನೇನ್
ಯಾಕ ಮಕ ಚಂದ ಇಲ್ಲ?
ಮದ್ವೆ ತಕ್ಷಣ ಏನೇನ್ ಕೊಡ್ತೀರಿ?
हमारे अब्बा तो ऐसा बैठता. ಅಬ್ಬ ಏನ್ ಹೇಳ್ತಾರ ಫೈನಲ್ ಮಾಡ್ತಾರೆ.
ಅಲ್ರಿ, ನೀವೇನ್ರಿ ಮತ್ತ ಹುಡ್ರ?
ನಿಮ್ದು ಹುಡುಗಾಕು ಯಾಕೆ, ನಿಮ್ ಹುಡುಗಾಕು ಯಾಕೆ ಪೀಠಿಗೆ ಬೇಟ?
ಈ ಕಡೆ ಹೊಳಂಗಿಲ್ರಿ ಅವ.
ಅವಂದು ಮಕ ಚಂದ ಇಲ್ಲ. ಅವಂದು ಮಕ ಚಂದ ಇಲ್ಲ.
ಒಂದ್ ಸೆಕೆಂಡ್, ನೀವ ಇಬ್ರು ಹಿರಿಯರಾಗಕ್ ಹೋಗ್ಬ್ಯಾಡ್ರಿ, ಇಲ್ಲೊಬ್ರು ಹಿರಿಯಾಕ ಕೂತಾರ. ಅವ್ರ್ ಕೇಳಿ.
ಬೀಗ್ತನದ ಮಾತುಕತೆ ಅನ್ಕಾರ ಆತ್ರಿ. ಮತ್ತು ಹಂಗೆ ಇಲ್ಲಿ ಬಂದ್ವಿ ನಾವು, ಇಲ್ಲಿ ಬೋಟಿಂಗ್ ಮಾಡಿದ್ವಿ, ಚಲೋ ಅನಸ್ತ. ಆಮ್ಯಾಗ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಹೀರೋ ಅನ್ಕರ್ ಚಕಡಿ ನಟ್ ನಡಕ ಚಸ್ಮಾ ಹಾಕೊಂಡ ಮಸ್ತ್ ಕುಂತ್ಬಿಟ್ಟಾರ ನೋಡ್ರಿ. ಎಲ್ಲ ಸಣ್ಣ ಸಣ್ಣ ಹುಡುಗರೆಲ್ಲ ಫುಲ್ ಎಂಜಾಯ್ ಮಾಡಿದ್ರು. ಆಮ್ಯಾಗ ಇಲ್ಲಿ ಮುಂಜಾನೆ ಬ್ರೇಕ್ಫಾಸ್ಟಿಗೆ ಏನು ಮಾಡಿದ್ರು ಅಂತೇಳಿ ನೋಡೋಣಂತ ಬರ್ರಿ. ರೆಸಾರ್ಟ್ ಮಾತ್ರ ಅಡ್ಡಿ ಇಲ್ಲ, ಚಲೋ ಅದ, ಹೋಗಿ ಬರ್ಬೋದು ನೋಡ್ರಿ. ಆಮ್ಯಾಗ ಅವ್ರಿಗೆಲ್ಲ ಒಂದು ಸ್ವಲ್ಪ ಡಬ್ಬಿ ಓಪನ್ ಮಾಡಿ ಮಾಡಿ ತೋರಿಸ್ರಿ, ನಂದು ವ್ಲಾಗಿಗೆ ಬೇಕಂದೆ, ಮತ್ತು ಪಾಪ ಅವ್ರು ತೋರಿಸಿದ್ರಿ. ಆಮ್ಯಾಗ ಫಸ್ಟಿಗೆ ಕೇಸರಿ ಬಾತ್ ಇತ್ತು ರೀ. ಆಮ್ಯಾಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಉಪ್ಪಿಟ್ಟಿತ್ತು, ಆಮ್ಯಾಗ ಇಡ್ಲಿ ಇತ್ತು ರೀ, ಆಮೇಲೆ ಚಟ್ನಿ, ಆಮೇಲೆ ಸಾಂಬಾರು. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೊಂಡು ತಿನ್ಬೋದು ರೀ. ಮತ್ತು ಆಮ್ಯಾಗ ಫುಡ್ ಮಾತ್ರ ಫುಲ್ ಟೇಸ್ಟಿ ಅನ್ನಿಸ್ತು. ಆಮ್ಯಾಗ ಚಹಾ ಕಾಫಿ ಅನ್ಕರ್ ಇದ್ದ ಇತ್ತು, ಅದು ಚಲೋ ಅನ್ನಿಸ್ತು ನೋಡ್ರಿ. ಹೆಂಗೆ ಅನಿಸ್ರಿ ಇಲ್ಲಿದ ನಿಮ್ದು ಫುಡ್ ಟಿಫಿನ್ ಅದು? ಟಿಫಿನ್ ಮುಗಿಸ್ಕೊಂಡು ಹಂಗ ಮುಂದೆ ಹೋದ್ವಿ ನೋಡ್ರಿ. ಇದು ಟೀಮ್ ಏನಂತ ಹೇಳಿ ಅಂತಂದ್ರ ಸ್ಪೆಷಲಿ ಇದು ಸ್ವಲ್ಪ ನಮ್ದು ಉತ್ತರ ಕರ್ನಾಟಕನ ಪ್ರೆಸೆಂಟ್ ಮಾಡ್ತೈತೆ ನೋಡ್ರಿ. ಮತ್ತು ನಮಗೆಲ್ಲ ನಿಮ್ಗೆ ಯಾವ ಟೈಪ್ ಡ್ರೆಸ್ ಬೇಕಲ್ಲ ಆ ಟೈಪ್ ಎಲ್ಲ ನೀವು ಹಾಕೊಂಡು ಫೋಟೋ ಶೂಟ್ ಮಾಡಿಸ್ಕೋಬೋದಿತ್ತು. ನಮ್ಮ ಗ್ರೂಪ್ನಾಗ ಒಂದು ಸ್ವಲ್ಪ ಮಂದಿ ಮಾಡಿಸ್ಕೊಂಡ್ರಿ, ಮಾಡೋದೆಲ್ಲ ನಾ ಶೂಟ್ ತೊಗೊಂಡಿಲ್ಲ ಅದನ್ನೆಲ್ಲ ಲಾಗ್ದಾಗ. ಇದು ಉತ್ತರ ಕರ್ನಾಟಕ ಅಂದ್ರೆ ಈಗ ನಿಮಗೆಲ್ಲ ನಿಮ್ಮ ಸೈಡೆಲ್ಲ ಗೊತ್ತಿರಕ್ಕಿಲ್ರಿ ಮೇ ಬಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಮಡ್ಗಿ ಮನಿ ಅಂತ ಇರ್ತಾವ್ರಿ. ಮತ್ತು ಆಮ್ಯಾಗ ಪಕಡಿ ಆಟ ಆಡತ್ತಾರ ನೋಡ್ರಿ ಇಲ್ಲಿ ಒಂದ್ ಸ್ವಲ್ಪ ಮಂದಿ ಹಿರಿಯರ್ ಕುಂತ. ನಾವ್ ಅವ್ರಿಗೆಲ್ಲ ಸ್ವಲ್ಪ ಟೋಪಿ ಅದು ಹಾಕೊಂಡ್ ಕುಂತ್ರ, ಲುಂಗಿ ಅದು ಹಿಂಗ್ ಉಟ್ಕೊಂಡ್ರೆ ನಾವ್ ಹಿರಿಯರ ಅಂತೇವ್ರಿ ನಮ್ಮ ಸೈಡ್. ಬರ್ರಿ ಹಂಗ ಒಳಗ್ ಹೋಗೋಣಂತ. ನಿಮ್ಗೆಲ್ಲ ಮಡ್ಗಿ ಮನಿ ಅನ್ನೋ ಕಾನ್ಸೆಪ್ಟ್ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಸೈಡ್ ಮಾತ್ರ ಉತ್ತರ ಕರ್ನಾಟಕ ಕಡೆ ಮಡ್ಗಿ ಮನಿ ಕಾನ್ಸೆಪ್ಟ್ ಗೊತ್ತಿರ್ತೈತ್ರಿ. ಇಲ್ಲಿ ನೋಡ್ರಿ, ಇವ್ರಿಗೆ ನಾವು ಕಾರ್ಕೂನ್ ಅಂತೇವಿ. ಇದು ಟೀಮ್ ಹೆಂಗಂತಂದ್ರ ಇದು ಸ್ತಬ್ಧ ಚಿತ್ರ, ಇದು ಸಿಂಹಾದ್ರಿ ಸಿಂಹ ಚಿತ್ರ ಒಳಗ್ ನೆನಪೈತೇನ್ರಿ ನಿಮ್ಗೆ? ಅದ ಟೈಪ್ ನೋಡ್ರಿ ಇದು, ಅದ ಟೈಪ್ ಇದು ಸ್ತಬ್ಧ ಚಿತ್ರ ಇದು ಇದನ್ನ ಮಾಡ್ತೈತಿ. ಆಮ್ಯಾಗ ಮುಂದ್ ಹಂಗ ಹೋದ್ವಿ, ಒಂದ್ ಇಬ್ಬರು ಕುಂತ್ ಹಿಂಗ ಬೀಸೋದ ಕಾಣಿಸ್ತೈತಿ, ಒಂದ್ ಸಣ್ಣ ಹುಡುಗಿ ಸ್ತಬ್ಧ ಚಿತ್ರ ಇಟ್ಟಾರ. ಮತ್ತ ಆಮ್ಯಾಗ ಹಂಗ ಮುಂದ್ ಬಂದ್ವಿ. ಇದೇನ್ಪಾ ಅಂತ ಹೇಳಂತದಂದ್ರ, ತಡ್ರಿ ಒಂದ್ ಸೆಕೆಂಡ್. ಬುಟ್ಟಿ ಮತ್ತ ಆಮ್ಯಾಗ ಕಸ್ಬರ್ಗಿ ಅವೆಲ್ಲ ಮಾಡ್ತಾರಲ್ರಿ, ಅದ್ ನೋಡ್ರಿ ಇದ ಸ್ತಬ್ಧ ಚಿತ್ರ. ಹಂಗ ಈಗ ಮತ್ ಬರ್ರಿ, ಮತ್ ಮುಂದ್ ಹೋಗೋಣಂತ. ಹಿಂಗದ ನೋಡ್ರಿ ಇದೆಲ್ಲ. ಆಮ್ಯಾಗ ಇದು ಯಾವ್ದಪ್ಪ ಥೀಮ್ ಅಂತ ಹೇಳಿ ಅಂತಂದ್ರ ಕೆಬ್ಬಣ ಕಾಸಿ, ಅದ್ ಹಿಂಗ ಕೆಬ್ಬಣ, ಇದು ಕಂಬಾರ್ ಥೀಮ್ ನೋಡ್ರಿ ಇದೆಲ್ಲ. ನಮಗೆಲ್ಲ ಗೊತ್ತೈತಿ, ನಾವ್ ಸಣ್ಣವರಿದ್ದಾಗ ಇದನ್ನೆಲ್ಲ ನೋಡೀವಿ, ಕಂಬ ಇದು ಕಂಬಾರದ ಹಿಂಗೆಲ್ಲ ನಮಗೆಲ್ಲ ರೂಢಿ ಅದ ರೀ ಈ ಸೈಡ್ ಎಲ್ಲ, ಉತ್ತರ ಕರ್ನಾಟಕ ಮಂದಿ ಅಲ್ಲ ನಾವು.
ಮತ್ ಬರ್ರಿ ನೆಕ್ಸ್ಟ್ ಇದೇನಪ್ಪಾ ಅಂತಂತ ಹೇಳಂತಂದ್ರ ಇದೊಂಥರ ಹಿಂಗ ಅಂಗಡಿ ಟೈಪ್ ನೋಡ್ರಿ ಇದೆಲ್ಲ ಹಿಂಗ್ ಮಾರೋದ ಅವೆಲ್ಲ ಅಡಿಗೆ ಅಂದ್ರ ಅಂಗಡಿ ಎಲ್ಲ ಇರ್ತಿದ್ದಿಲ್ಲ. ಇದಿಲ್ಲ ಜ್ಯೋತಿಷಾಲಯ ನೋಡ್ರಿ ಇದೆಲ್ಲ, ಜ್ಯೋತಿಷ್ಯ ಕೇಳಾಕ್ ಬಂದಾರ ಮಂದಿ. ಆಮ್ಯಾಗ ಒಂದ್ ಸ್ವಲ್ಪ ಹುಡುಗರ ಜ್ಯೋತಿಷ್ಯ ಕಲ್ಯಾಕು ಬಂದಾರ ಇಲ್ಲೇ. ಆ ಟೈಪ್ ಇದ ಥೀಮ. ಇದ ಮೊದ್ಲಿನ ಕಾಲದ ಹಾಸ್ಪಿಟಲ್ ನೋಡ್ರಿ, ಇದು ವೈದ್ಯಶಾಲೆ ಅಂತಾರಲ್ಲ ಅದು. ಇಲ್ಲೇ ಒಂದು ರೋಗಿಗೆ ಟ್ರೀಟ್ಮೆಂಟ್ ಕೊಡತ್ತಾರ ನೋಡ್ರಿ ವೈದ್ಯರ. ಬರ್ರಿ ಹಂಗ ಮುಂದ್ ಹೋಗೋಣಂತ. ಆಮ್ಯಾಗ ಒಂದ್ ಅಜ್ಜಿ ಭಾಳ ಚಂದ ಹಾಡಿದ್ರಿ. ಪ್ಲೀಸ್ ಎಲ್ಲಾರು ನನ್ನ channel like, share, subscribe, comment ಮಾಡ್ರಿ. ಆಮ್ಯಾಗ ನಂದು ಚಾನಲಿಂದ ನೋಟಿಫಿಕೇಶನ್ ನಿಮ್ಗೆ ಒಂದ್ಸತ ನೀವು ಬೆಲ್ ಐಕನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ರೆಗ್ಯುಲರ್ ಆಗಿ ಬರ್ತಾವ್ರಿ. ಆಮ್ಯಾಗ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ನನ್ನ ಚಾನಲ್ ಶೇರ್ ಮಾಡ್ರಿ, ಅವ್ರಿಗೂ ಸತ್ಯಕ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ.
ಬಸವಣ್ಣ ಯಾರಿಗೆ ಒಲಿದವನೇ ಈ ಬಸವಣ್ಣ ದೈವ ಸಿಂಗಾರದವನೇ. ಬಸವಣ್ಣನ ಕಣ್ಣ ನೋಡ, ಬಸವಣ್ಣನ ಕೋಡ ನೋಡ, ಶಿವನ ಮುರಗಿಯ ಬೆತ್ತ ಯಾರಿಗೆ ಒಲಿದವನೇ ಈ ಬಸವಣ್ಣ ದೈವ ಸಿಂಗಾರದವನೇ.
ಹಾಡ್ ಹಾಡತ್ತಾರ ನಮ್ಮ.
ಈ ಬಸವಣ್ಣ ಯಾರಿಗೆ ಒಲಿದವನೇ ಈ ಬಸವಣ್ಣ
ಬಸವ ಇಲ್ಲ.
ನಾನೇ ಹೇಳ್ತಿರೋದು.
ದೈವ ಸಿಂಗಾರದವನೇ.
ಅಂಜಿದ ಆಶ್ಚರ್ಯದಿಂದ ನೋಡ್ತಿದ್ದಲ್ಲ.
ಹಾ, ತೊಟ್ಲ ಮ್ಯಾಗಿಂದ ಹಾಡು.
ಪಾಪ ಪಾಪ ಪಾಪ.
ಹಾ.
ಬರ್ರಿ ಮ್ಯಾಗ ಹತ್ತಿರಿ ಮೇಡಮ್ ಅವ್ರ, ನೀವು ಒಂದೆರಡು ಜನ ಹತ್ತಿರಿ.
ಹತ್ ಹತ್ ಹತ್.
ತಡೀರಿ ಮ್ಯಾಗ ಬನ್ರಿ, ಪಾಪ ಇಟ್ಕೊಂಡು.
ಪೂಜಾ, ಹೋಗ್ಬಾ
ನಿಧಾನ ನಿಧಾನ.
ಪೂಜಾ,
ಬರ್ರಿ ಒಂದೆರಡು ಜನ.
ಹ್ಞೂ ಬಾ, ಬಂದೇ ತನಕ ಹೋಗೋದು ಬಾ. ನಾನು ಹತ್ತಾಕ ಒಂದ್ ಕಾಲ್ ಮುಖ
ಬನ್ನಿ
ಕುಂದ್ರಸಿ.
ಇಲ್ಲ, ಕುಂದ್ರಸಿ.
ಕುಂದಿರ್ತೇನಂತಾನ.
ಇಲ್ಲ, ಕುಂದ್ರಸಂಗಿಲ್ಲ, ಅದು ವೈರ್ ಇದ್ರದಿರ್ಬೇಕು ನೋಡು.
ನಡೀತೈತ್ರಿ?
ಕೂರಿಸ್ಬೋದಾ?
ಕುಂಡ್ರಸ್ಬೋದು, ಗಟ್ಟಿ ತಗೋರಿ.
ಅವ್ನ್ ಕೂಡಿಸ್ರಿ.
ಇವನು ಕುಂದ್ರಸ. ಇಬ್ರು ಕುಂಡ್ರಸ, ಕುಂಡ್ರಸ, ಇಬ್ರು ಕುಂಡ್ರಸ. ಅವ್ರೇನ್ ಬಾರ ಅದಾರ. ಕುಂದ್ರಸ, ಲಘು ಹೋಗ.
ಮುಂಜಾನೆ ಹರಿಯ ಗೆದ್ದು ಮೂಡಲ ಕೆಂಪರಿವಾಗ, ಮುಂಜಾನೆ ಹರಿಯ ಗೆದ್ದು ಮೂಡಲ ಕೆಂಪರಿವಾಗ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳ್ತಾನೆ
ನೋಡ್ತಾ ಇದ್ದಾನೆ ಯಾರು. ಹತ್ಲಿ ಮ್ಯಾಲೆ. ಜೋ ಜೋ.
ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳ್ತಾನೆ.
ಜೋ
ಕುಂಚಿಗಿ ಕೂಲಾಯ.
ಈಕಿ ಕೈಯಾಗ ಕೊಡ್ರಿ.
ಬಿಡಿ ಮುತ್ತು.
ಈಕಿ ಹಿಡ್ಕೊಂತ ಗೊಂಬಿ.
ಕೂಲಾಯ ಗೊಂಚಲ ಬಿಡಿ ಮುತ್ತು, ತಿಡಿ ತಿಡಿ ಕಟ್ಟಿದರ ಕೊಡಿ ಕೊಡವಿ ಅಳುತ್ತಾನ ಜೋ ಜೋ. ತಿಡಿ ತಿಡಿ ಕಟ್ಟಿದರ ಕೊಡಿ ಕೊಡವಿ ಒಗಿತಾನೆ ಜೋ ಜೋ. ಸಕ್ಕೂರಿ ಪಾವಿಸ ಬಳದು ಬಟ್ಟಲ ಕಾಕಿ, ಸಕ್ಕೂರಿ ಬಳದು ಬಟ್ಟಲ ಕಾಕಿ, ತುತ ಮಾಡಿ ಉಣಸಿದರ ಹಠ ಮಾಡಿ ಜೋ ಜೋ. ತುತ ಮಾಡಿ ಉಣಸಿದರ ಹಠ ಮಾಡಿ.
ಇಲ್ಲಿ ಫೋಟೋ ತಕೊಳತ್ತಾರ, ಒಂದ್ ಸ್ವಲ್ಪ ಸೈಡ್ ಸರಿ ರೀ.
ನೆರೆದು ಬಂದಿತು ಮಂದಿ, ನೆರೆದು ಬಂದವಿ ನಾವು, ನೆರೆದು ಬಂದಿತು ಮಂದಿ, ಬಾತಾಯಿ.
ನೀ ಇಲ್ಲಿ ಬಾ ಅಲ್ಲಿ.
ತೊಟ್ಟಿ.
ಅಂಜಲಿ ಕಡೆ ಬಾ.
ಬಾತಾಯಿ ತೂಗನು ಬಂಗಾರದ ತೊಟ್ಟಿಲ ಜೋ ಜೋ. ಹಸರಂಗಿ ಹಲಗಡಗ ಖುಷಿಯ ಬೆಳ್ಳಿ ತೊಟ್ಲ, ಹಸರಂಗಿ ಹಲಗಡಗ ಖುಷಿಯ ಬೆಳ್ಳಿ ತೊಟ್ಲ, ಸಿಂಗಾರ ಶ್ರೀಕೃಷ್ಣನ ಚಂದಾಗಿ ತೂಗಿರೆ ಜೋ ಜೋ. ಸಿಂಗಾರ ಶ್ರೀಕೃಷ್ಣನ ಚಂದಾಗಿ ತೂಗಿರೆ ಜೋ ಜೋ.
ನೋಡಲ್ಲ, ಅವ ಮಾಡಿದ್ರೆ ನೀವು ಮಾಡ್ರಿ ಈಗ ಲಘು ಎಲ್ಲಾರು. ಇನ್ನೊಮ್ಮೆ, ಇನ್ನೊಮ್ಮೆ.